ದೇಶದಲ್ಲಿ ದೇವಸ್ಥಾನ, ಮಠ, ಮಂದಿರಗಳು ನಿರ್ಮಾಣವಾಗುವುದರಿಂದ ಮನಸ್ಸಿಗೆ ಶಾಂತಿ, ನೆಮ್ಮದಿ ಸಿಗುತ್ತದೆ ಎಂದು ರೈತ ಸಂಘದ ಜಿಲ್ಲಾಧ್ಯಕ್ಷ ಶ್ರೀಶೈಲ್ ನಾಯಕ್ ಹೇಳಿದರು. ಬೀಳಗಿ ತಾಲೂಕಿನ ಬಿಸನಾಳ್ ಸಮೀಪದ ನಾಯಕರ ತೋಟದಲ್ಲಿ ನೂತನವಾಗಿ ನಿರ್ಮಿಸಿದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಕಟ್ಟಡ ಉದ್ಘಾಟಿಸಿ ಮತ್ತು ಮೂರ್ತಿ ಪ್ರತಿಷ್ಠಾಪನಾ ಸಮಾರಂಭದಲ್ಲಿ ಪಾಲ್ಗೊಂಡು ಅವರು ಮಾತನಾಡುತ್ತಿದ್ದರು. ದೇವಸ್ಥಾನಗಳಿಗೆ ಭಕ್ತಿಯಿಂದ ಹೋಗಬೇಕು, ಜೊತೆಗೆ ದೇವರಲ್ಲಿ ನಂಬಿಕೆ, ಶ್ರದ್ಧೆ, ಭಕ್ತಿ ಇಟ್ಟು ಸನ್ಮಾರ್ಗದಲ್ಲಿ ಸಾಗುವುದರ ಮೂಲಕ ಅಮೂಲ್ಯವಾದ ಮಾನವ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕು ಎಂದರು. ಜಗತ್ತಿನಲ್ಲಿ ಅಶಾಂತಿ, ಅಮಾನವೀಯತೆ ಹೆಚ್ಚಾಗಬಾರದು, ಎಲ್ಲ ಧರ್ಮಗಳು ಒಂದಾಗಿ ಬಾಳಬೇಕೆಂದು ಹೇಳುತ್ತಿದ್ದು, ಅದನ್ನು ಅರ್ಥ ಮಾಡಿಕೊಂಡು ಎಲ್ಲರೂ ಒಂದಾಗಿ ಭಾವೈಕ್ಯತೆಯಿಂದ ಬಾಳಬೇಕು ಎಂದರು. ಈಗಾಗಲೇ ಸಾಕಷ್ಟು ಮಠಗಳು ಶೈಕ್ಷಣಿಕ, ಧಾರ್ಮಿಕ ರಂಗದಲ್ಲಿ ಹೆಚ್ಚಿನ ಪ್ರಭಾವ ಹೊಂದಿದ್ದು, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಶೈಕ್ಷಣಿಕ ಸೇರಿದಂತೆ ವಿವಿಧ ಅಭಿವೃದ್ಧಿಯಲ್ಲಿ ಮುಂಚೂಣಿಗೆ ಬರಲಿ ಎಂದು ಆಶಿಸಿದರು.
22ನೇ ತಾರೀಕು ರಾಮ ಮಂದಿರ ನಿರ್ಮಾಣ ಮಾಡಿದಂಥ ಎಲ್ಲ ಭಕ್ತ ಮಂಡಳಿಗೂ ಹಾಗೂ ನಮ್ಮ ಇಲ್ಲಿ ಎಲ್ಲ ರೈತರು ಹಾಗೂ ಎಲ್ಲ ಸಂಘಟನೆಯವರು ಕೂಡ ಇಲ್ಲಿ ಎಲ್ಲ ಮಠಮಾನ್ಯಗಳನ್ನು ಭಾಳ ವಿಜೃಂಭಣೆಯಿಂದನೇ ಇವತ್ತು ಪೂಜೆಗಳನ್ನು ಎಲ್ಲರೂ ಮಾಡಿದ್ದಾರೆ. ಹಾಗೆ ನಾವು ನಮ್ಮ ತೋಟದಲ್ಲಿ ನಾವು ಒಂದು ಈರಣ್ಣನ ಗುಡಿಯನ್ನು ಇದನ್ನು ಮಾಡಿಸಿ ಶ್ರೀರಾಮನ ಇವತ್ತು ಜನ್ಮ ಸ್ಥಾಪನೆಯನ್ನು ಮಾಡೋದನ್ನು ಇವತ್ತು 22ನೇ ತಾರೀಕು ದಿವಸ ನಾವು ಪೂಜೆ ಮಾಡ್ಬೇಕಂತೇಳಿ ನಮ್ಮ ಮಠದಲ್ಲಿ, ನಮ್ಮ ಹೊಲದಲ್ಲಿ ಒಂದು ಗುಡಿಯನ್ನು ನಿರ್ಮಾಣ ಮಾಡಿ ನಾವು ಇಲ್ಲಿ ಈರಣ್ಣನನ್ನು ಸ್ಥಾಪನೆಯನ್ನು ಮಾಡಿದ್ದೇವೆ.
ಈ ಸಂದರ್ಭದಲ್ಲಿ ಗ್ರಾಮದ ಕಿರಿಯ ಮುಖಂಡರಾದ ಗಂಗಾಧರ್ ನಾಯಕ್, ವೆಂಕಟೇಶ್ ನಾಯಿಕ್, ವೇದಮೂರ್ತಿ ಜಗದೀಶ್ ಹಿರೇಮಠ್, ಸಂಗಯ್ಯ ಹಿರೇಮಠ್, ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಎಸ್ಟಿ ಪಾಟೀಲ್, ವಿಠಲ್ ಜಕರೆಡ್ಡಿ, ರಾಮಣ್ಣ ನಾಯಕ್, ಸದಾನಂದ ಚಿಕ್ಕಲಕಿ ಸೇರಿದಂತೆ ಹಲವು ಗಣ್ಯರು, ವಿವಿಧ ಮುಖಂಡರು ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.